ಬಿಜೆಪಿ ಸರ್ಕಾರವಿದ್ದಾಗ 4 ವರ್ಷಗಳ ಕಾಲ ಒಂದೇ ಒಂದು ಬಸ್ ಬರಲಿಲ್ಲ, ಇದ್ದ ಬಸ್ಗಳನ್ನು ಮಾರಿದ್ದಾರೆ ಎಂದು ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದರು.
ಬಿಜೆಪಿ ಸರ್ಕಾರ ಇರುವಾಗ 4 ವರ್ಷದಿಂದ ಒಂದೇ ಒಂದು ಬಸ್ ಬರಲಿಲ್ಲ. ಇದ್ದ ಬಸ್ ಮಾರಿದ್ದಾರೆ, ಬಿಟ್ಟರೆ ಯಾವುದೂ ಬಸ್ ಇಲ್ಲ. ಇಲ್ಲಿ ಮಾತ್ರ ಅಲ್ಲ, ಏನು ಬೆಂಗಳೂರಿಗೆ ಮಾತ್ರ ಅಲ್ಲ, ಮಂಗಳೂರಿಗೆ ಮಾತ್ರ ಅಲ್ಲ, ಹಳ್ಳ ಹಳ್ಳಿಗೆ ಹೋಗೋ ಬಸ್ಸು ನಿಲ್ಲಿಸಿಟ್ಟಿದ್ದಾರೆ. ಈಗ ನಾವು ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಆದರೂ ಲೇಟ್ ಆಯಿತು.
ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮುರುಡೇಶ್ವರದಿಂದ ಬೆಂಗಳೂರಿಗೆ ಹೊರಡುವ 2 ಹೊಸ ಸಂಪೂರ್ಣ ಸ್ಲೀಪರ್ ಪಲ್ಲಕ್ಕಿ ಬಸ್ಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾವು ಅದಾಗಲೇ 5,000 ಬಸ್ಗಳ ಖರೀದಿಗಾಗಿ ಆದೇಶ ನೀಡಿದ್ದೇವೆ. ಮಾರ್ಚ್ ಒಳಗಡೆ ಇನ್ನೂ 50 ಬಸ್ಗಳು ನಮ್ಮ ಜಿಲ್ಲೆಗೆ ಸಿಗುತ್ತದೆ. ನಾವು ಈಗಾಗಲೇ ಮಹಿಳೆಯರಿಗೆ ಉಚಿತ ಪ್ರಯಾಣದ ಅವಕಾಶ ನೀಡಿದ್ದೇವೆ. ಆದರೆ ಅವರಿಗೆ ಕೇವಲ ಉಚಿತ ಪ್ರಯಾಣದ ಅವಕಾಶ ನೀಡಿದರೆ ಸಾಲದು, ಅವಶ್ಯಕತೆ ಇದ್ದಷ್ಟು ಬಸ್ಗಳನ್ನು ಒದಗಿಸಿಕೊಡಬೇಕು. ಕೇವಲ ಮಹಿಳೆಯರಿಂದಲೇ ಕೆಎಸ್ಆರ್ಟಿಸಿಗೆ 35 ಲಕ್ಷ ವರಮಾನ ಬರುತ್ತಿದೆ. ಇದರಿಂದಾಗಿ ಸಂಸ್ಥೆಯೂ ಕೂಡ ತನ್ನ ಸಿಬ್ಬಂದಿಗಳಿಗೆ ಸರಿಯಾದ ಸಮಯಕ್ಕೆ ಸಂಬಳ ನೀಡಲು ಸಾಧ್ಯವಾಗುತ್ತಿದೆ ಎಂದರು.
ಬಸ್ ನಾವು ಈಗ ಆರ್ಡರ್ ಕೊಟ್ಟಿದ್ದಾರೆ, 5,000 ಬಸ್ ಆರ್ಡರ್ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬರಬೇಕಲ್ಲ ಫ್ಯಾಕ್ಟ್ರಿಯಿಂದ, ಈಗ ಬಂದ ಹಾಗೆ ಕೊಡ್ತಾ ಇದ್ದಾರೆ. ಮಾರ್ಚ್ ಒಳಗಡೆ ಮತ್ತೆ 30 ಬಸ್ ನಮ್ಮ ಜಿಲ್ಲೆಗೆ ಬರ್ತವೆ, 50 ಬಸ್ ಬರ್ತವೆ. ಈಗ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಓಲೋ ಬಸ್ಸು ಓಡಿಸ್ಲಿಕ್ಕೆ ನಾವು ಮೊನ್ನೆ ಮಾತಾಡಿದ್ದೇವೆ. ಏನು ನಾವೀಗ ಫ್ರೀ ಕೊಟ್ಟಿದ್ದೇವೆ ತಾಯಂದಿರಿಗೆ, ಅವ್ರಿಗೆ ಬಸ್ಸು ಕೊಡಬೇಕು. ಬರೀ ಫ್ರೀ ಕೊಟ್ಟರೆ ಆಗೋದಿಲ್ಲ. ಒಂದು ದಿನಕ್ಕೆ ಹೆಚ್ಚು ಕಡಿಮೆ 35 ಲಕ್ಷ ಆದಾಯ ಬರ್ತಾ ಇದೆ. ಅದರಲ್ಲಿ ಏನು ಮಹಿಳೆಯರದ್ದೇ ಜಾಸ್ತಿ. ಆದರೆ ನಾವು ಸರ್ಕಾರ ತುಂಬ್ತಾ ಇದ್ದೇವೆ. 12 ಲಕ್ಷ ಮಾತ್ರ ಪ್ಯಾಸೆಂಜರ್ದು ಬರ್ತಾ ಇದೆ, ಬಾಕಿದವರು 35 ಲಕ್ಷ ರೂಪಾಯಿ ಒಂದು ದಿನಕ್ಕೆ ಆದಾಯ ಮಹಿಳೆಯರಿಂದನೇ ಬರ್ತಾ ಇದೆ KSRTCಗೆ. ಅಂದರೆ ಬರ್ತಾ ಇದೆ ಅಂದರೆ ಸರ್ಕಾರ ಕೊಡೋದಾದರೂ ನಾವು ಕಂಪನಿ ಕೊಡಲೇಬೇಕು. ಸರ್ಕಾರ ಫ್ರೀ ಮಾಡೋರು ಅಂದ್ಕೊಳ್ಳಿ ಫ್ರೀ ಅಲ್ಲ, ಕಂಪನಿ ಕೊಡಲೇಬೇಕು. ಹಾಗಾಗಿ ಕಂಪನಿನೂ ಈಗ ಏನು ವ್ಯವಸ್ಥಿತವಾಗಿ ಈಗ ಮೊದಲೇ ಸ್ಯಾಲ್ರಿ ಕೊಡಲಿಕ್ಕೂ ಆಗೋದಿಲ್ಲ. ಈಗ ಅಂಥ ಪರಿಸ್ಥಿತಿ ಇಲ್ಲ. ಕರೆಕ್ಟ್ ಟೈಮಿಗೆ ಸ್ಯಾಲ್ರಿ ಕೊಡ್ತಾ ಇದ್ದೇವೆ ನಾವು. ಅಥವಾ ಡ್ರೈವರೇ ಇಲ್ಲಾಗಿದ್ರು ಅರ್ಜೆಂಟ್ ಕಾಲ್ಫಾರ್ಮ್ ಮಾಡಿ ತಗೊಳ್ಳೋಕೆ ಲೇಟ್ ಆಗ್ತದೆ ಅಂದೇಳಿ ನಾವು ಇದು ಏನು ಖಾಸಗಿಯಿಂದ ತಗೊಳ್ತಾ ಇದ್ದೇವೆ. ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದೇವೆ ಎಲ್ಲ ಕಡೆ. ಒಂದೊಂದು ಬಸ್ ಡಿಪೋದಲ್ಲಿ ಒಂದೊಂದು ಹೇಳ್ತಾ ಇದ್ದೀನಿ. ಭಟ್ಕಳದಲ್ಲೇ ಕಡಿಮೆ ಅಂದರೆ 50 ಜನ ಕಡಿಮೆ ಇತ್ತು. ಈಗ ನಾವು 30 ಜನರ ಲೆಕ್ಕ ತಗೊಂಡಾಗಿದೆ. ಮತ್ತೆ ಬಸ್ ಬಂದ ಹಾಗೆ ಮತ್ತೆ ಬೇಕು ಅವಶ್ಯಕತೆ ಇದೆ ಅಂದರೆ ಮತ್ತೆ ತಗೊಳ್ಳಿಕ್ಕೆ ನಾವು ರೆಡಿ ಇದ್ದೇವೆ. ಯಾವುದೇ ರೀತಿಯಲ್ಲಿ ಸಾಮಾನ್ಯ ಜನಕ್ಕೆ, ಬಡವರಿಗೆ ಏನು ನಾವು ಹೇಳಿದ್ದೇವೆ ನುಡಿದಂತೆ ನಡೆದಿದ್ದೇವೆ, ಎಲ್ಲೂ ವ್ಯತ್ಯಾಸ ಆಗಲಿಲ್ಲ. ಬಸ್ಸು ಹಾಗೆ ಪ್ರತಿ ಒಂದು ಕಡೆನೂ ಬಿಡುವಂಥ ವ್ಯವಸ್ಥೆ ಮಾಡ್ತೇವೆ. ಹೊಸ ಬಸ್ ಬರ್ತದೆ, ಸ್ವಲ್ಪ ವ್ಯತ್ಯಾಸ ಆದಲ್ಲಿ ಸುಧಾರಿಸ್ಕೊಳ್ಳಿ. ಇಲ್ಲಿ ನಮಗೆ ದೊಡ್ಡ ವ್ಯತ್ಯಾಸ ಅಂದರೆ ಪಾಪ ಶಾಲೆ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋರಿಗೆ, ಹೈಸ್ಕೂಲ್ಗೆ ಹೋಗೋರಿಗೆ ಅದು ತೊಂದರೆ ಆಗ್ತಾ ಇದೆ. ಹಳ್ಳಹಳ್ಳಿ ಬಸ್ ಕರೆಕ್ಟ್ ಹೋಗ್ತಾ ಇಲ್ಲ. ಈಗ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ನಾವು. ಇದ್ದ ಬಸ್ಸು ರೀಕಂಡೀಷನ್ ಮಾಡ್ಕೊಂಡು ಬಂದಿದ್ದೇವೆ. ಒಂದೊಂದು ಬಸ್ಸಿಗೆ ಹೆಚ್ಚು ಕಡಿಮೆ 12 ಲಕ್ಷ ರೂಪಾಯಿನವರೆಗೆ ಖರ್ಚು ಮಾಡಿ ರೀಕಂಡೀಷನ್ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಮೂಲೆಯಲ್ಲಿ ಹೊತ್ತಾಕಿಟ್ಟಿದ್ರು, ಅದನ್ನು ನಾವು ಮತ್ತೆ ಪುನಃ ನಾವು ತಂದು ಮಾಡ್ತಾ ಇದ್ದೇವೆ. ಒಂದು ಕಡೆ ಹೊಸ ಬಸ್ಸು ಬರ್ತಾ ಇದೆ.
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಕೆಎಚ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಸುರೇಶ್ ನಾಯ್ಕ್, ವಿಠಲ್ ನಾಯ್ಕ್ ಮತ್ತಿತರರು ಇದ್ದರು.
ಶಾಲೆ ಮಕ್ಕಳಿಗೆ ಬೆಳಗ್ಗೆ 9 ಗಂಟೆ.